ಮೋದಿ ಸರ್ಕಾರ ತನ್ನ ಮೂರನೇ ಅವಧಿಯಲ್ಲಿ ಮನಸೋ ಇಚ್ಛೆ ನಡೆದುಕೊಳ್ಳಲಾರದ ಸ್ಥಿತಿಯನ್ನ ತಲುಪಿದಂತಾಗಿದೆಯಾ? ಬಹುಮತವಿಲ್ಲದ ಮೋದಿ ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿಯಾಗಿ ಮುನ್ನುಗ್ಗಿಬಿಡ್ತೇನೆ ಅಂತ ಅಂದ್ಕೊಳ್ಳೋದು ಈಗ ಸಾಧ್ಯವಿಲ್ಲವಾಗಿದೆಯಾ? ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಂಟಿ ಸಂಸದೀಯ ಸಮಿತಿಗೆ ಕಳಿಸೋಕೊಪ್ಪಿದ ಬೆನ್ನಿಗೆ ಮೋದಿ ಮೈತ್ರಿ ಸರ್ಕಾರ ಮತ್ತೊಂದು ಹೊಸ ಮಸೂದೆಯ ಕರಡನ್ನ ವಾಪಸ್ ಪಡೆದಿದೆ. ತನಗೆ ಬೇಕಾದಂತೆ ಮಸೂದೆಗಳನ್ನ ರೂಪಿಸಿ ಅಂಗೀಕಾರ ಪಡೆದು ಕಾನೂನು ತರ್ತಾ ಇದ್ದ ಮೋದಿ ಸರ್ಕಾರ ಈಗ ಹಾಗೆ ಮಾಡಲಾಗ್ತಿಲ್ಲ ಅನ್ನೋದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಮಹತ್ವದ ಸಂಗತಿಯಾಗಿದೆ. ಆನ್ಲೈನ್ ವೇದಿಕೆಗಳ ಮೇಲೆ ಹಿಡಿತ ಸಾಧಿಸೋಕೆ ಬಯಸಿದ್ದ, ಮುಖ್ಯವಾಗಿ ಸರ್ಕಾರವನ್ನ ವಿಮರ್ಶಿಸುವ ಯೂಟ್ಯೂಬರ್ಗಳ ಪಾಲಿಗೆ ಥ್ರೆಟ್ ಆಗಲಿದ್ದ ಹೊಸ ಪ್ರಸಾರ ಮಸೂದೆಯನ್ನ ಮೋದಿ ಮೈತ್ರಿ ಸರ್ಕಾರ ವಾಪಸ್ ಪಡೆದಿದೆ. ವ್ಯಾಪಕ ಟೀಕೆಗಳು ಹಾಗೂ ವಿವಾದದ ಬಳಿಕ ಪ್ರಸಾರ ಮಸೂದೆ 2024ರ ಕರಡನ್ನ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ವಾಪಸ್ ಪಡೆದಿರುವುದಾಗಿ ವರದಿಯಾಗಿದೆ. ಆನ್ಲೈನ್ ಮಾಧ್ಯಮದ ಮೇಲೆ ನಿಯಂತ್ರಣ ಸಾಧಿಸಲು ಸರ್ಕಾರ ಉದ್ದೇಶಿಸಿದೆ ಅನ್ನೋ ವಿಚಾರ ತೀವ್ರ ಆಕ್ಷೇಪಕ್ಕೆ ಮತ್ತು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬಹುದೊಡ್ಡ ಬೆದರಿಕೆಯಾಗಿ ಕಂಡಿದ್ದ ಮಸೂದೆ ಸರ್ಕಾರದ ಹುಕುಂ ಇಲ್ಲದೆ ಏನನ್ನೂ ಆನ್ಲೈನ್ ವೇದಿಕೆಗಳಲ್ಲಿ ಪ್ರಸಾರ ಮಾಡಲಾರದ ನಿಬಂಧನೆಗಳನ್ನ ಒಳಗೊಂಡಿತ್ತು ಅನ್ನೋದು ಆತಂಕದ ವಿಚಾರವಾಗಿತ್ತು. ಹೀಗಾಗಿಯೇ ಹಲವು ಪ್ರಶ್ನೆಗಳು ಎದ್ದಿದ್ವು. ಈಗ ಪ್ರತಿಕ್ರಿಯೆಗಾಗಿ ಯಾರ ಬಳಿ ಮಸೂದೆಯನ್ನ ಕಳಿಸಲಾಗಿತ್ತೋ ಅವರಿಂದ ಅದನ್ನ ಸರ್ಕಾರ ವಾಪಸ್ ತರಿಸಿಕೊಳ್ತಿರೋ ಬಗ್ಗೆ ಮಾಹಿತಿಗಳು ಸಿಕ್ಕಿವೆ. ಮಸೂದೆಯ ಕರಡನ್ನ ಹೊಸದಾಗಿ ಸಿದ್ಧಪಡಿಸಲು ಸರ್ಕಾರ ಕೆಲಸ ಮಾಡಲಿದೆ ಅಂತ ವರದಿಗಳು ಹೇಳ್ತಿವೆ. ಈ ಬಗ್ಗೆ ಪ್ರತಿಕ್ರಿಯೆಗಾಗಿ ಕೇಳಿದ್ದಕ್ಕೆ ಸಚಿವಾಲಯ ಪ್ರತಿಕ್ರಿಯಿಸಿಲ್ಲ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ಹೇಳಿದೆ. ಸೋಮವಾರ ರಾತ್ರಿ ಎಕ್ಸ್ನಲ್ಲಿ ಮಾಡಿದ್ದ ಪೋಸ್ಟ್ನಲ್ಲಿ ಸಚಿವಾಲಯ ಕಳೆದ ವರ್ಷ ನವೆಂಬರ್ನಲ್ಲಿ ಸಾರ್ವಜನಿಕ ಡೊಮೈನ್ನಲ್ಲಿ ಇರಿಸಲಾದ ಹಿಂದಿನ ಕರಡು ಮಸೂದೆಯನ್ನ ಉಲ್ಲೇಖಿಸಿತ್ತು. ಅದರ ಬಗ್ಗೆ ಸಮಾಲೋಚನೆ ನಡೀತಿರುವುದಾಗಿ ಅದರಲ್ಲಿ ಹೇಳಲಾಗಿತ್ತಲ್ಲದೆ ಅಭಿಪ್ರಾಯ ತಿಳಿಸಲು ಅಕ್ಟೋಬರ್ 15ರವರೆಗೆ ಕಾಲಾವಕಾಶ ನೀಡ್ತಾ ಇದ್ದು, ವಿವರವಾದ ಸಮಾಲೋಚನೆ ಬಳಿಕ ಹೊಸ ಕರಡನ್ನ ಪ್ರಕಟಿಸುವ ಬಗ್ಗೆ ಹೇಳಿತ್ತು. ಆದರೆ ಕಳೆದ ತಿಂಗಳು ಅಭಿಪ್ರಾಯ ಕೋರಿ ಕೆಲವರ ಬಳಿ ಹಂಚಿಕೊಳ್ಳಲಾಗಿದ್ದ ಹೊಸ ಕರಡು ಮಸೂದೆಯನ್ನ ವಾಪಸ್ ಕಳಿಸೋಕೆ ಕೋರಿರೋ ಬಗ್ಗೆ ಎಕ್ಸ್ ಪೋಸ್ಟ್ನಲ್ಲಿ ಯಾವುದೇ ಉಲ್ಲೇಖ ಇರಲಿಲ್ಲ. ಹೊಸ ಕರಡು ಮಸೂದೆ ಸಾಮಾಜಿಕ ಮಾಧ್ಯಮ ಖಾತೆಗಳು ಮತ್ತು ಆನ್ಲೈನ್ ವೇದಿಕೆಗಳಿಗಾಗಿ ವಿಡಿಯೋ ನಿರ್ಮಿಸೋರ ಮೇಲೆ ಅಂಕುಶ ಆಗಲಿದೆ ಅಂತ ಹೇಳಲಾಗಿತ್ತು. OTT ಮತ್ತು ಡಿಜಿಟಲ್ ಮಾಧ್ಯಮಗಳಲ್ಲಿ ಪ್ರಸಾರವಾಗಬೇಕಾದ ವಿಷಯದ ಮೇಲೆ ಪೂರ್ತಿ ಹತೋಟಿ ಸಾಧಿಸೋಕೆ ಸರ್ಕಾರ ಮುಂದಾಗಿದ್ದಿದ್ದು ತೀವ್ರ ಟೀಕೆಗೆ ಗುರಿಯಾಗಿತ್ತು. ಯೂಟ್ಯೂಬ್ ಮೂಲಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋರನ್ನ ಬ್ರಾಡ್ಕಾಸ್ಟರ್ ಎಂಬ ವ್ಯಾಪ್ತಿಗೆ ತರೋಕೆ ಸರ್ಕಾರ ಉದ್ದೇಶಿಸಿತ್ತು. ಯೂಟ್ಯೂಬರ್ಗಳು ಸೇರಿದಂತೆ ಆನ್ಲೈನ್ನಲ್ಲಿ ನಿಯಮಿತವಾಗಿ ವಿಡಿಯೋಗಳನ್ನ ಪೋಸ್ಟ್ ಮಾಡೋರು, ಸುದ್ದಿ ಅಥವಾ ಪ್ರಚಲಿತ ವಿದ್ಯಮಾನಗಳ ಕುರಿತು ವಿಡಿಯೋ ಮಾಡೋರು ಅಥವಾ ಬರೆಯೋರೆಲ್ಲ ಸರ್ಕಾರದ ನಿಯಂತ್ರಣಕ್ಕೆ ಬರ್ತಾ ಇದ್ರು. ಅವರೆಲ್ಲರೂ ಕಾರ್ಯಕ್ರಮ ಸಂಹಿತೆ ಮತ್ತು ಜಾಹೀರಾತು ಸಂಹಿತೆಗೆ ಒಳಪಡುವ ಮೂಲಕ ಪೂರ್ತಿಯಾಗಿ ಸರ್ಕಾರದ ನಿಯಂತ್ರಣ ಅವರ ಮೇಲೆ ಇರುವಂತಾಗುತ್ತಿತ್ತು. ಸರ್ಕಾರದ ಈ ಹೊಸ ಕಾನೂನಿನಲ್ಲಿ ಯೂಟ್ಯೂಬರ್ಗಳ ಉಪಕರಣಗಳನ್ನು ವಶಪಡಿಸಿಕೊಳ್ಳುವ ಅವಕಾಶವೂ ಇತ್ತು. ಈ ಹೊಸ ಮಸೂದೆ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಪತ್ರಕರ್ತ ರವೀಶ್ ಕುಮಾರ್ ಸಹಿತ ದೇಶದ ಪ್ರಮುಖ ಪತ್ರಕರ್ತರು, ಪತ್ರಕರ್ತರ ಸಂಘಟನೆಗಳು ಇದನ್ನ ಕಟುವಾಗಿ ವಿರೋಧಿಸಿದ್ವು. ಸದ್ಯಕ್ಕಂತೂ ಸರ್ಕಾರ ಈ ಮಸೂದೆ ತರುವ ವಿಚಾರದಿಂದ ಹಿಂದೆ ಸರಿದಂತಾಗಿದೆ. ಅದು ಯಾವ ಬದಲಾವಣೆಗಳನ್ನ ಮಾಡಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ. ತನಗೆ ಬೇಕಾದ ಹಾಗೆ, ತನಗೆ ಸರಿಕಂಡ ಹಾಗೆ ಮಸೂದೆಗಳನ್ನ ಅಂಗೀಕರಿಸಿ ಕಾನೂನು ತಂದು ಬಿಡ್ತಿದ್ದ ಮೋದಿ ಸರ್ಕಾರ ಮೂರನೇ ಅವಧಿಯಲ್ಲಿ ಹಾಗೆ ಮಾಡಲಾಗ್ತಿಲ್ಲ ಅನ್ನೋದು ಗಮನಿಸಬೇಕಾದ ಸಂಗತಿ. ಇತ್ತೀಚೆಗೆ ವಕ್ಫ್ ಮಸೂದೆಯನ್ನ ಜಂಟಿ ಸದನ ಸಮಿತಿಯ ಮರುಪರಿಶೀಲನೆಗೆ ಕಳಿಸಿದ್ದು ಮಹತ್ವದ ಬೆಳವಣಿಗೆ ಆಗಿತ್ತು. ವಿಪಕ್ಷಗಳ ಮಾತಿಗೆ ಮಣಿದು ಮಸೂದೆಯೊಂದನ್ನ ಹಾಗೆ ಸಮಿತಿಯ ಪರಿಶೀಲನೆಗೆ ಕಳಿಸಿದ್ದು ಕಳೆದ 10 ವರ್ಷಗಳಲ್ಲೇ ಅಪರೂಪದ್ದಾಗಿತ್ತು. ಈಗ ಕರಡು ಮಸೂದೆಗೆ ವ್ಯಾಪಕ ಟೀಕೆ ಮತ್ತು ವಿರೋಧ ವ್ಯಕ್ತವಾದ ಬಳಿಕ ಅದನ್ನ ಸರ್ಕಾರ ವಾಪಸ್ ಪಡೆದಿದೆ ಅನ್ನೋದು ಸಣ್ಣ ವಿಚಾರವೇನಲ್ಲ. ಪ್ರಜಾಪ್ರಭುತ್ವದ ದೃಷ್ಟಿಯಿಂದ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ದೃಷ್ಟಿಯಿಂದ ಇದೊಂದು ಮಹತ್ವದ ವಿಚಾರ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.